ಶ್ರೀ ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ವೀಕ್ಷಕರನ್ನು ಮತ್ತೆ ಈ ಮೊಣಕಾಲು ನೋವು, ಸೊಂಟ ನೋವು, ಭುಜಗಳ ನೋವು ಇತ್ಯಾದಿ ನೋವಿನಿಂದ ಬಳಲುವಂತಹ ಜನಗಳಿಗಾಗಿ ಪ್ರಾಚೀನ ಆಯುರ್ವೇದ ಶಾಸ್ತ್ರಕಾರರು ಹಲವಾರು ಲೇಪನಗಳನ್ನು, ಎಂದರೆ ಹೊರಗಿನಿಂದ ಲೇಪಿಸುವಂತಹ ಕೆಲವು ಕಲ್ಕದ ರೀತಿ ಚೆನ್ನಾಗಿ ಅರೆದು ಕಿಟ್ಟದಂತೆ ಅದನ್ನು ರುಬ್ಬಿಕೊಂಡು ನೋವಿರುವ ಭಾಗಗಳ ಮೇಲೆ ಈ ಲೇಪನದ ಪಟ್ಟನ್ನು ಹಾಕುವುದರಿಂದ ಈ ವಾತ ಸಂಬಂಧಿ ನೋವಿನ ಸಮಸ್ಯೆಗಳು ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕೇವಲ ಬಾಹ್ಯ ಲೇಪನದಿಂದಲೇ ಅಂತಃಸೇವನ ಯಾವುದೇ ಔಷಧಿಯನ್ನು ಉದರಕ್ಕೆ ಸೇವನೆ ಮಾಡದೆ ಕೇವಲ ಬಾಹ್ಯ ಲೇಪನದಿಂದಲೇ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಮಹರ್ಷಿ ಚರಕ ತಮ್ಮ ಗ್ರಂಥದಲ್ಲಿ ಇಂಥ ಹಲವಾರು ಬಗೆಯ ತಂತ್ರಗಳನ್ನು ಹೇಳುತ್ತಾರೆ. ಅದರಲ್ಲಿ ಇದು ತುಂಬ ಉಪಯುಕ್ತವಾದ ಮತ್ತು ಸ್ವಲ್ಪ ಎಲ್ಲರಿಗೂ ದೊರೆಯಬಹುದಾದಂತಹ ಮೂಲಿಕೆಗಳನ್ನು ಒಳಗೊಂಡ ಈ ಚರಕ ಸಮಿತಿಯ ಗ್ರಂಥದ ಈ ಭಾಗವನ್ನು ಉದ್ಧರಿಸುತ್ತಿದ್ದೇನೆ. ವೀಕ್ಷಕರೇ, ಇಲ್ಲಿ ಹೇಳಿದ ವಸ್ತುಗಳನ್ನು ಸಮಭಾಗದಲ್ಲಿ ತೆಗೆದುಕೊಂಡು ಈ ಹುಳಿ ಮಜ್ಜಿಗೆಯಲ್ಲಾಗಲಿ ಅಥವಾ ಯಾವುದೇ ಒಂದು ಹುಳಿ ಪದಾರ್ಥ ಇರುವ ರಸದಲ್ಲಿ ಈ ಪದಾರ್ಥಗಳ ಪಿಷ್ಟವನ್ನು, ಎಂದರೆ ಹಿಟ್ಟನ್ನು ಚೆನ್ನಾಗಿ ಅರೆದು ಕಲ್ಕದಂತೆ ಚಟ್ನಿಯಂತೆ ತಯಾರಿಸಿ ಇದನ್ನು ಲೇಪನ ಹಾಕುವುದರಿಂದ ನೋವಿರುವ ಸಮ ಭಾಗಗಳಿಗೆ ಅತ್ಯಂತ ಸಮಾಧಾನವನ್ನು ಉಂಟು ಮಾಡುವ ಫಲವು ದೊರೆಯುತ್ತದೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ಇಲ್ಲಿ ಋಷಿಗಳು ಹೇಳುವ ಮಾತಿನಂತೆ ಕೋಲಂ ಕುಲತ್ಥ ಸುರದಾರು ರಾಷ್ಣ ಮಾಸಾತಸಿ ತೈಲ ಫಲಾನಿ ಕುಷ್ಟಂ ವಚ ಶತಾನ್ಯ ಯವಚೂರ್ಣ ಮಮ್ಲ ಮುಷ್ಣಾನಿ ವಾತಾಮಯೀನಿ ಪ್ರದೇಹ ಎಂದು ಹೇಳುತ್ತಾರೆ. ಎಂದರೆ ಇವು ಔಷಧಿ ದ್ರವ್ಯಗಳ ಹೆಸರುಗಳು. ಇವುಗಳ ಕನ್ನಡದ ಅರ್ಥವನ್ನು ವಿವರಿಸುವುದಾದರೆ, ಈ ಕೋಲಂ ಎಂದರೆ ಈ ಬೋರೆ ಗಿಡದ ಹಣ್ಣನ್ನು ಸಂಸ್ಕೃತ ಶಾಸ್ತ್ರಕಾರರು ಕೋಲಂ ಎಂದು ಕರೆಯುತ್ತಾರೆ. ಈ ಬೋರೆ ಗಿಡದ ಹಣ್ಣಿನ ಬೀಜಗಳನ್ನಾದಾಗಲಿ ಅಥವಾ ಹಣ್ಣನ್ನಾಗಲಿ ಅಥವಾ ಹಣ್ಣು ಸಿಗದ ಕಾಲದಲ್ಲಿ ಬೋರೆ ಗಿಡದ ಶಾಖೆಗಳ ಅಥವಾ ಬಡ್ಡೆಯ ಭಾಗದ ತೊಗಟೆಯನ್ನು ತೆಗೆದುಕೊಳ್ಳಬೇಕು. ಇನ್ನು ಕುಲತ್ಥ ಎಂದರೆ ಇದು ಹುರುಳಿ ಎಂದು ಕರೆಯಬಹುದಾದ ಧಾನ್ಯದ ಜಾತಿಯ, ಇದನ್ನು ಕಿರಾಣಿ ಅಂಗಡಿಗಳಲ್ಲಿ ಅಥವಾ ಈ ದವಸ ಧಾನ್ಯ ಮಾರುವ ಅಂಗಡಿಗಳಲ್ಲಿ ಅಥವಾ ರೈತಾಪಿ ವರ್ಗದ ಜನರ ಮನೆಯಲ್ಲಿ ಈ ಹುರುಳಿ ಧಾನ್ಯ ಸಿಕ್ಕೇ ಸಿಗುತ್ತದೆ. ಇನ್ನು ಸುರದಾರು ಎಂದರೆ ದೇವದಾರು ಎಂಬ ವನಸ್ಪತಿಯ ಗಿಡದ ಭಾಗವು ವನಸ್ಪತಿ ಔಷಧಿ ಮಾರುವ ಅಂಗಡಿಗಳಲ್ಲಿ ಸಿಗುತ್ತಿರುತ್ತದೆ. ಅದರಂತೆ ರಾಸ್ನ ಎಂಬ ಮೂಲಿಕೆಯ ಬೇರು, ಆ ನಂತರ ಮಾಷ ಎಂದರೆ ಉದ್ದು, ಉದ್ದಿನ ಬೇಳೆ, ಆಮೇಲೆ ಅತಸಿ ಎಂದು ಹೇಳುವ ಈ ಅಗಸೆ ಬೀಜಗಳು. ಇದರಂತೆ ಮಹರ್ಷಿಗಳು ತೈಲ ಫಲಾನಿ ಎಂದು ನಿರ್ದೇಶನ ಮಾಡುತ್ತಾರೆ. ಅಂದರೆ ಇನ್ನಿತರ ತೈಲ ಫಲಾನಿ ಎಂದರೆ ತೈಲದ ಬೀಜಗಳನ್ನು ನಿಮ್ಮ ಮನೆಯಲ್ಲಿ ಉಪಲಬ್ಧಿ ಇರುವ ತೈಲ ಬೀಜಗಳನ್ನು ಎಂದರೆ ಈ ಸಾಸಿವೆ ಮತ್ತು ಎಳ್ಳು, ಈ ಔಡಲ, ಹರಳು ಗಿಡ ಎಂದು ಕರೆಯಬಹುದು, ಇದರ ಬೀಜಗಳು ಇತ್ಯಾದಿ ತೈಲ ಯಾವ್ಯಾವ ಬೀಜಗಳಿಂದ ತೈಲ ಬರುತ್ತದೆಯೋ ಅಂತಹ ಬೀಜಗಳನ್ನು ಇದರಲ್ಲಿ ಕಲಿಸಿಕೊಳ್ಳಬೇಕೆಂದು ಈ ಋಷಿಗಳ ಅಭಿಪ್ರಾಯ. ಮತ್ತು ಕುಷ್ಠಂ ಎಂದು ಹೇಳುತ್ತಾರೆ. ಎಂದರೆ ಇದು ಕುಷ್ಠ ಎಂದು ಒಂದು ವನಸ್ಪತಿ ಬೇರು ಸಿಗುತ್ತದೆ. ಈ ಔಷಧಿ ಮಾರುವ ವನಸ್ಪತಿ ಬಿಡಿ ಭಾಗಗಳನ್ನು ಮಾರುವ ಔಷಧಿ ಅಂಗಡಿಯಲ್ಲಿ ಕೋಷ್ಠ ಎಂದಲೂ ಕರೆಯುತ್ತಾರೆ, ಪುಷ್ಕರ ಮೂಲ ಎಂತಲೂ ಕರೆಯುತ್ತಾರೆ, ಕುಷ್ಠ ಎಂತಲೂ ಕರೆಯುತ್ತಾರೆ. ಇದನ್ನು ತೆಗೆದುಕೊಳ್ಳಬೇಕೆಂದು ಹೇಳುತ್ತಾರೆ. ನಂತರ ಮುಂದುವರೆದು ವಚ ಎಂದರೆ ಈ ಬಜೆಯ ಬೇರು, ಶತಾಂಗ್ಯ ಎಂದರೆ ಈ ಬಡೆ ಸೋಂಪು ಎಂದು ಕರೆಯಬಹುದಾದಂತಹ ಕಾಳುಗಳು, ಯವಚೂರ್ಣ ಎಂದರೆ ಈ ಗೋಧಿಯ ಜಾತಿಯಲ್ಲಿಯೇ ಒಂದು ಜವೆಗೋಧಿ ಎಂದು ಒಂದು ಗೋಧಿ ಸಿಗುತ್ತದೆ. ಈ ಗೋಧಿಯ ಜಾತಿಯಲ್ಲಿಯೇ ಇದೊಂದು ತುಂಬ ರುಚಿಕರವಾದ, ಸ್ವಾದಿಷ್ಟವಾದ, ಅತ್ಯಂತ ಶಕ್ತಿಶಾಲಿಯಾದಂಥ ಈ ಜವೆಗೋಧಿ ಊಟ ಮಾಡಲಿಕ್ಕೂ ತುಂಬ ರುಚಿಕರವಾಗಿರುತ್ತದೆ. ಇದರ ಹಿಟ್ಟು ಇವುಗಳನ್ನೆಲ್ಲ ತೆಗೆದುಕೊಂಡು ಎಂದರೆ ಜವೆಗೋಧಿ, ಬಡೆ ಸೋಪು, ಬಜೆ, ಕುಷ್ಠ ಮತ್ತು ಔಡಲ ಬೀಜ, ಸಾಸಿವೆ ಮತ್ತು ಎಳ್ಳು, ಆಮೇಲೆ ಅಗಸೆ ಬೀಜ, ಉದ್ದು, ರಾಸ್ನಾ ಬೇರು, ದೇವದಾರು ಮತ್ತು ಈ ಹುರುಳಿ ಮತ್ತು ಬೋರೆ ಗಿಡದ ಬೀಜ ಅಥವಾ ಹಣ್ಣು ಅಥವಾ ಅವುಗಳು ಉಪಲಬ್ಧಿ ಇಲ್ಲದಿರುವಾಗ ಆ ಗಿಡದ ಬಡ್ಡೆಯ ಭಾಗದ ತೊಗಟೆ, ಇವುಗಳನ್ನು ತೆಗೆದುಕೊಂಡು ಯಾವುದಾದರೂ ಹುಳಿ ಪದಾರ್ಥದಲ್ಲಿ ಎಂದರೆ ನಿಂಬೆಹಣ್ಣಿನ ರಸದಲ್ಲಾಗಲಿ ಅಥವಾ ದೊರೆಯದೆ ಹೋದಾಗ ಈ ಮಜ್ಜಿಗೆಯನ್ನು ಚೆನ್ನಾಗಿ ಕಟೆದು ಒಂದು ದಿನ ಎರಡು ದಿನ ಹಾಗೆ ತೆಗೆದಿಟ್ಟರೆ ಅದು ಮಜ್ಜಿಗೆ ತುಂಬ ಹುಳಿಯಾಗಿ ಇರುತ್ತದೆ. ಈ ಹುಳಿ ಮಜ್ಜಿಗೆಯಲ್ಲಿ ಈ ಎಲ್ಲ ವನಸ್ಪತಿಗಳ ಸೂಕ್ಷ್ಮವಾದ ಚೂರ್ಣವನ್ನು ನಿಮಗೆ ಯಾವ್ಯಾವ ಭಾಗದ ನೋವು ಇರುತ್ತದೆಯೋ ಆ ಭಾಗಗಳ ವೈಶಾಲ್ಯವನ್ನು ಪರಿಗಣನೆ ಮಾಡಿ, ಈ ಮೊಳಕಾಲುಗಳಿಗಾದರೆ ಸುಮಾರು 20 ಗ್ರಾಮ್ನಷ್ಟು ಚೂರು ಎರಡು ಮೊಳಕಾಲುಗಳಿಗೆ ಲೇಪಿಸಲಿಕ್ಕೆ 20 ಗ್ರಾಮ್ ಚೂರ್ಣ ಪರ್ಯಾಪ್ತವೆಂದು ತೋರುತ್ತದೆ. ಅಷ್ಟನ್ನೇ ತೆಗೆದುಕೊಂಡು ಬಳಸಬಹುದು. ಅಥವಾ ನಿಮಗೆ ಇನ್ನೂ ಹೆಚ್ಚು ನೋವಿರುವ ಭಾಗ ಜಾಸ್ತಿ ಇರುವುದಾದರೆ 50 ಗ್ರಾಮ್ನಷ್ಟನ್ನಾದರೂ ತೆಗೆದುಕೊಳ್ಳಬಹುದು. ಈ ಕ್ರಮದಲ್ಲಿ ಲೆಕ್ಕ ಹಾಕಿಕೊಂಡು ಸುಮಾರು 21 ದಿನಗಳವರೆಗೆ ಈ ಲೇಪನವನ್ನು ಹಾಕಿಕೊಳ್ಳಬೇಕೆಂದು ಹೇಳುತ್ತಾರೆ. ಎಂದರೆ ರಾತ್ರಿ ಸಮಯದಲ್ಲಿ ಈ ಲೇಪನವನ್ನು ಹಾಕಿಕೊಂಡು ಸ್ವಲ್ಪ ಅದು ಒಣಗುವವರೆಗೂ ಕುಳಿತುಕೊಂಡು ಆ ನಂತರ ಹಾಗೆ ಮಲಗಿ ಬೆಳಗಿನ ಸಮಯದಲ್ಲಿ ಮರುದಿನ ಪ್ರಾತಃ ಕಾಲದಲ್ಲಿ ಬಿಸಿ ನೀರಿನಿಂದ ಅದನ್ನು ತೊಳೆದುಕೊಳ್ಳಬಹುದು. ಈ ರೀತಿ 21 ದಿನ ಅಥವಾ 48 ದಿನ ಈ ಪ್ರಯೋಗವನ್ನು ಮಾಡುವುದಾದರೆ ಈ ವಾತ ಸಂಬಂಧಿ ಈ ಪೆಟ್ಟು ಬಿದ್ದ ನೋವುಗಳು ಅಥವಾ ನರಗಳ ದೌರ್ಬಲ್ಯದಿಂದ ಬರುವ ಕೈಕಾಲು ಸರ್ವಾಂಗದ ಇಡೀ ದೇಹದ ನೋವು ಇತ್ಯಾದಿ ಎಲ್ಲ ನೋವುಗಳು ಈ ಲೇಪನವನ್ನು ಹಾಕುವುದರಿಂದ ಖಂಡಿತವಾಗಿಯೂ ಗುಣವಾಗಿಯೇ ತೀರುತ್ತವೆ. ಇದನ್ನು ನಿಮ್ಮ ನೋವಿನ ಭಾಗಗಳು ಮತ್ತು ಅದರ ವ್ಯಾಪ್ತಿ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು ಈ ಎಲ್ಲ ಪದಾರ್ಥಗಳನ್ನು ಇನ್ನೊಮ್ಮೆ ಅದನ್ನು ಹೇಳುತ್ತೇನೆ. ಬೋರೆ ಗಿಡದ ಬಡ್ಡೆಯ ತೊಗಟೆ ಆಗಲಿ ಅಥವಾ ಬೋರೆ ಗಿಡದ ಹಣ್ಣು ಅಥವಾ ಬೀಜ, ಹುರುಳಿ, ದೇವದಾರು, ರಾಸನಾ ಬೇರು, ಉದ್ದು, ಅಗಸೆ ಬೀಜ ಮತ್ತು ಎಳ್ಳು, ಸಾಸಿವೆ, ಔಡಲ ಬೀಜ, ಕುಷ್ಠ ಎನ್ನುವ ವನಸ್ಪತಿಯ ಬೇರು, ಬಜೆ ಬೇರು, ಬಡೆ ಸೋಪು, ಜವೆಗೋಧಿ, ಇಷ್ಟು ಔಷಧಿಗಳನ್ನು ಸಮಭಾಗದಲ್ಲಿ ಪ್ರತಿಯೊಂದು ವಸ್ತುವನ್ನು ನೀವು ಒಂದು 100 100 ಗ್ರಾಮ್ ಆಗಲಿ ಅಥವಾ 200-200 ಗ್ರಾಮ್ನಲ್ಲಿ ತೆಗೆದುಕೊಂಡು ಅವುಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಚೆನ್ನಾಗಿ ಕುಟ್ಟಿ ಸೂಕ್ಷ್ಮವಾದ ಚೂರ್ಣವನ್ನು ತಯಾರಿಸಿಕೊಳ್ಳಬೇಕು. ಎಂದರೆ ಪ್ರತಿಯೊಂದು ವಸ್ತುಗಳನ್ನು ಸರಿಯಾಗಿ ಕುಟ್ಟಿ ಒಂದು ಪಾತ್ರೆಗೆ ಬಟ್ಟೆಯನ್ನು ಕಟ್ಟಿ ಅಲ್ಲಿಂದ ಬಟ್ಟೆಯಲ್ಲಿ ಸೋಸಿಕೊಂಡು ಸೂಕ್ಷ್ಮ ಚೂರ್ಣವನ್ನು ತಯಾರಿಸಿಟ್ಟುಕೊಂಡು ಸಮಸ್ತ ವಸ್ತುಗಳನ್ನು ಸಮಭಾಗದಲ್ಲಿ ಸೇರಿಸಿಟ್ಟುಕೊಂಡು ಚೆನ್ನಾಗಿ ಕಲಸಿ ಈ ಕಲಸಿದ ಹಿಟ್ಟನ್ನು ಈ ಹುಳಿ ಮಜ್ಜಿಗೆಯಲ್ಲಿ ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ನೋವಿರುವ ಭಾಗಗಳಿಗೆ ಹಚ್ಚಿಕೊಂಡು ಕೆಲವು ದಿನ ಕೆಲವು ತಿಂಗಳುಗಳವರೆಗೆ, ಆಯುರ್ವೇದ ಪರಿಭಾಷೆಯಲ್ಲಿ ಹೇಳುವುದಾದರೆ ಒಂದು ಮಂಡಲ ಎಂದು ಕರೆಯಬಹುದಾದ 48 ದಿನಗಳವರೆಗೆ ಈ ಪ್ರಯೋಗವನ್ನು ಮಾಡಿಕೊಳ್ಳಬೇಕೆಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಇದು ಚರಕ ಸಂಹಿತೆಯ ಸೂತ್ರಸ್ಥಾನದ 3ನೇ ಅಧ್ಯಾಯ ಆರಗ್ವದೀಯ ಎನ್ನುವ ಅಧ್ಯಾಯದ 18ನೆಯ ಶ್ಲೋಕದಲ್ಲಿ ಈ ವಿಷಯವು ಬರುತ್ತಿದ್ದು, ಆಸಕ್ತರು ಅಥವಾ ಇಂತಹ ನೋವಿನಿಂದ ಬಳಲುವಂತಹ ಜನರು ಈ ಚರಕ ಮಹರ್ಷಿ ಹೇಳಿದ ಈ ಪ್ರಯೋಗವನ್ನು ಮಾಡಿಕೊಂಡು ತಮ್ಮ ನೋವಿನ ಸಮಸ್ಯೆಯಿಂದ ಮುಕ್ತರಾಗುತ್ತಾರೆಂಬ ವಿಶ್ವಾಸದಿಂದ ಈ ವಿಷಯವನ್ನು ಪ್ರಸ್ತುತಪಡಿಸಿದ್ದೇನೆ. ಅವಶ್ಯಕತೆ ಇರುವ ಇದನ್ನು ಬಳಸಿಕೊಳ್ಳಬೇಕೆಂದು ಮತ್ತೊಮ್ಮೆ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.